ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಎಸ್ ತಮಗೆಲ್ಲರಿಗೂ ಸ್ವಾಮಿ ವಿವೇಕಾನಂದ ಅಧ್ಯಯನ ಕೇಂದ್ರ ಚಿಕ್ಕೋಡಿ ವತಿಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ತಮಗೆ ಆ ಒಳ್ಳೆಯ ಒಂದು ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ಸಕ್ಸಸ್ ಅನ್ನ ನೀಡಲಿ ತಂದ ಸೊ ಬಯಸ್ತಾ ಇದ್ದಾವೆ. ಸೊ ಮತ್ತೊಮ್ಮೆ ತಮಗೆಲ್ಲರಿಗೂ ನಮ್ಮ ಯಾರ ಸಬ್ಸ್ಕ್ರೈಬ್ ಇದ್ದಾರೆ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ, ಸೊ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಿತ ಸೊ ಮತ್ತೊಮ್ಮೆ ತಮಗೆಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾವೆ. ಸೊ ಆತ್ಮೀಯರೇ, ಆ ವಿಶೇಷವಾಗಿ ಬಹಳಷ್ಟು ಒಂದಿಷ್ಟು ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಹೊಸ ವರ್ಷ ಆದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಏನ್ ಬರ್ತದೆ ಅಂದ್ರೆ ಹೊಸತನ ಕಂಡು ಬರ್ತಾ ಇದೆ, ಹೌದಾ? ಸೊ ನಾನು ಈ ವರ್ಷ ಇದನ್ನ ಮಾಡ್ಬೇಕು, ದಯವಿಟ್ಟು ಇವತ್ತೊಂದು ಬುಕ್ಸ್ ತಗೋರಿ, ಒಂದ್ ಯಾವ್ದೋ ಒಂದು ಬುಕ್ಸ್ ನ ಒಂದು ಪೇಜ್ ನಲ್ಲಿ ಏನ್ ಮಾಡ್ರಿ ಅಂದ್ರೆ ಈ ವರ್ಷ ನಾನು ಏನೇನ್ ಸಾಧನೆ ಮಾಡ್ಬೇಕು, ಸೊ ಎಷ್ಟರ ಮಟ್ಟಿಗೆ ನನ್ನ ಸಕ್ಸಸ್ ಇರಬೇಕು, ನಾನು ಏನೇನ್ ಕನಸುಗಳನ್ನ ಕಾಣ್ತಾ ಇದ್ದೀನಿ, ಆ ಕನಸು ಈ ವರ್ಷ ಈಡೇರ್ತಾ ಇದ್ದೇನ, ಸೊ ಅವು ಎಲ್ಲವನ್ನು ಸಹಿತ ಬರ್ದಿದ್ರೆ ಸೊ ಖಂಡಿತವಾಗಿಯೂ ಸಹಿತ ಅವು ನಿಮ್ಮನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ಎಚ್ಚರಗೊಳಿಸ್ತಾ ಇದಾವೆ, ನೆನ್ಪಿಟ್ಕೋರಿ, ರೈಟ್? ಅಥವಾ ನಿಮ್ದು ಏನಾದ್ರು ಸ್ಟಡಿ ರೂಮ್ ಇತ್ತಂದ್ರೆ ಅದ್ರ ಮೇಲೆ ಒಂದು ಸ್ಟಡಿ ರೂಮ್ ಸೈಡ್ ಗೋಡೆಗೆ ಬರ್ದ್ಬಿಟ್ರಿ, ಈ ವರ್ಷ ನೇಮಕಾತಿಯಲ್ಲಿ ನನ್ನ ಹೆಸರು ಇರ್ಲೇಬೇಕಂತಂದ, ಹೌದಾ? ಬರ್ತಕ್ಕಂತ ಪರೀಕ್ಷೆಯಲ್ಲಿ ನನ್ನ ಸಕ್ಸಸ್ ಆಗೇ ಆಗ್ತೈತಿ ಅಂತಂದ, ಹೌದಾ? ಸೊ ಹಾಗಾದ್ರೆ ಇದು ಸುಮ್ ಸುಮ್ನೆ ಅಲ್ಲ, ನಾವು ಬಹಳಷ್ಟು ಅಭ್ಯರ್ಥಿಗಳು ನೋಡ್ತಾ ಇದ್ದಾವೆ. ಸೊ ಹೊಸ ವರ್ಷ ಅಂದ್ಕೂಡ್ಲೆ ಸೊ ಇಲ್ಲ ನಾನು ಪ್ರತಿದಿನ ಯೋಗ ಮಾಡ್ಬೇಕು, ಸೊ ನನ್ನ ಹೆಲ್ತ್ ಬಗ್ಗೆ ನಾನು ಗಮನ ಕೊಡ್ಬೇಕು, ಹೌದಾ? ಆ, ನಾನು ಪ್ರತಿದಿನ ಇಷ್ಟು ಸ್ಟಡಿ ಮಾಡ್ಬೇಕು, ಓಕೆ, ನಾನು ಪ್ರತಿದಿನ ವ್ಯಾಯಾಮಗಳನ್ನ ಮಾಡ್ಬೇಕು, ಹೌದಾ? ನಾನು ಪ್ರತಿದಿನ ಅಷ್ಟು ಪುಸ್ತಕಗಳನ್ನ ಓದ್ಬೇಕು, ಏನೇನೋ ಐಡಿಯಾಗಳನ್ನ ಇಟ್ಕೊಂಡಿರ್ತಾರೋ that is the best ಐಡಿಯಾನೇ ಇರ್ತಾ ಇದಾವೆ. ಬಟ್ ನಾವು ಹಾಕಿಕೊಂಡಿರ್ತಕ್ಕಂಥ ಏನವು ಗುರಿಗಳಿದಾವ ಅಥವಾ ಅವೇನ ಇಚ್ಛೆಗಳಿದಾವಲ್ಲ, ಸೊ ಅವ್ ಏನಾಗ್ತದಪ್ಪ ಅಂತರ ಸೊ ಕ್ರಮೇಣ ದಿನ ದಿನ ಕಳೆದಂತೆ ಕಳೆದಂತೆ ಆ ಮನಸ್ಸೆಲ್ಲ ಆಗ್ಬಿಡ್ತದೆ, ಹೌದಾ? ಏನೋ ಒಂದ್ ಕಡೆ ಇರ್ತದ, ಬಟ್ ನಮಗೆ ಇಚ್ಛೆನೇ ಇರಂಗಿಲ್ಲ ಮಾಡ್ಬೇಕನ್ನೋದು, ಹಠನೇ ಇರೋದಿಲ್ಲ, ಛಲ ಇರಂಗಿಲ್ಲ, ಹಠ ಇರಂಗಿಲ್ಲ, ಗುರಿ ಇರಂಗಿಲ್ಲ. So that is main important. ಅದಕ್ಕೆ ತಕ್ಕಂತ ಪ್ರಯತ್ನನೂ ಸಹಿತ ಇರಂಗಿಲ್ಲ. ಹಾಗಾಗಿ ನಾವು ಕನಸುಗಳನ್ನ ಕಾಣ್ತಾನೆ ಇರ್ತಾ ಇದ್ದೇವೆ, ಕನಸುಗಳನ್ನ ಕಟ್ಕೋತ ಹೋಗ್ತಾ ಇದ್ದೇವೆ, ಬಟ್ ನನಸು ಮಾಡೋದು ಕಡಿಮೆ ಆಗ್ತಾ ಇದೆ. ಪ್ರತಿ ವರ್ಷ ನಾವು ಅದನ್ನೇ ಮಾಡ್ತಾ ಇದ್ದೇವೆ. ಸೊ ಕಳೆದ ಅದೇಂತಲ್ಲ, ಕ-, ಚಿ-, ಮಿಂಚೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಕಳೆದ ವರ್ಷ ಏನಾಯ್ತು ಗೊತ್ತಿಲ್ಲ, ಬಟ್ ಮುಂದಿನ ವರ್ಷ ಹಿಂಗ ಆಗ್ಬೇಕು. ಆಗ್ಬೇಕಾದ್ರೆ ನಮ್ಮಲ್ಲಿ ಏನಿರ್ಬೇಕಂದ್ರೆ ಸೊ ಮನಸ್ಸು ಇರ್ಲೇಬೇಕು. ಬರ್ತಿರ್ತಾವ ಸಮಸ್ಯೆಗಳು, ಬರ್ತಿರ್ತಾವ, ಜಂಜಾಟ್ ಬರ್ತದ, ಆ ಜಗಳ ಈ ಜಗಳ, ಅವ್ರ ಕೋಪ ಇವ್ರ ಕೋಪ, ಬಡದಾಟ ಹೊಡೆದಾಟ, ಜೀವನವೇ ಒಂದು ಜಂಜಾಟ, ನಿಮ್ಗೆಲ್ಲ ಗೊತ್ತೇ ಇದೆ, ಹೌದಾ? ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಗಿಲ್ಲ. ನಮಗ್ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ so that is main important. ನಮ್ಮ ಜೀವನಕ್ಕೆ ಬೇಕಾಗಿರೋದು ಯಾವುದು, ಅದು ಬಹಳ ಇಂಪಾರ್ಟೆಂಟ್. ನನ್ನ ಸಾಧನೆಗೆ ನಾನು ಹಾಕಿಕೊಂಡಂತಹ ಗುರಿಯನ್ನ ಮುಟ್ಟಲು ನಾನ್ ಮಾಡ್ಬೇಕಾಗಿರೋದೇನು? ಸೊ ಇದು ನಿರಂತರವಾದಂತಹ ಪ್ರಯತ್ನ ಇರಬೇಕು. ಅಂದಾಗ ನಾವು ಅಂದ್ಕೊಂಡದನ್ನ ಮಾಡ್ಬೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂಡ್ ತನಕ, ಹೌದಾ? ಸೊ ಸುಮ್ ಸುಮ್ನೆ ಬಹಳಷ್ಟ ಅಭ್ಯರ್ಥಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಯೋಜನೆಗಳನ್ನ ಹಾಕಿಕೊಳ್ತಾರೆ. ಈ ವರ್ಷ ನಾನ್ ಮಾಡ್ಬೇಕು, ಇದನ್ನ ಆಗ್ಬೇಕು, ಇದರಿಂದ ನಾನು ಇದನ್ನ ಮಾಡ್ಲೇಬೇಕು ಅಂತಂದ. ಬಟ್ ಅವೇನಾದಪ್ಪ ಅಂದ್ರ ಪ್ರಾಮಾಣಿಕ ಪ್ರಯತ್ನ ಇರುವುದಿಲ್ಲ, ನಿರಂತರತೆ ಇರೋದಿಲ್ಲ, ಛಲ ಇರೋದಿಲ್ಲ, ಆತ್ಮವಿಶ್ವಾಸ ಇರುವುದಿಲ್ಲ. ಹೌದಾ? ಸೊ ಹಾಗಾಗಿ ಇವೆಲ್ಲ ಇಲ್ಲದೆ ಇದ್ದು ಅಂದ್ರೆ ಅವು ಸಾಧನೆ ಮಾಡಕ್ ಸಾಧ್ಯ ಇಲ್ಲ, ಅಥವಾ ನಾವು ಇಟ್ಕೊಂಡಂತ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಾವು ಕಾರಣಗಳನ್ನ ಹೇಳ್ತಾವ. ಸೊ ಮನಿ ಪ್ರಾಬ್ಲಮ್ ಆಯ್ತು, ಸಮಸ್ಯೆ, ಮನೆ ಸಮಸ್ಯೆ ಆಯ್ತು, ಮನೆಯಲ್ಲಿ ಸಪೋರ್ಟ್ ಇಲ್ಲ, ಹೌದಾ, ಮನೆಯಲ್ಲಿ ಸಪೋರ್ಟ್ ಇಲ್ಲ ಅಂತ ಹೇಳ್ತಾ ಇದಾವೆ, ಅಥವಾ ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಹೇಳ್ತಾ ಇದಾವೆ, ಹೌದಾ, ಅಥವಾ ಯಾರ್ದೋ ಮೇಲೆ ಏನ್ ಮಾಡ್ತಾವ ಅಂದ್ರೆ ಗೋಬೆನ ಕೂರಿಸೋದು. That is no reason. ಅದು ನಮಗೆ ಒಳ್ಳೇದಲ್ಲ. ಯಾಕ ಕಾಲ ಮುಗಿತೋಯ್ತಂದ್ರ ಆ ಜೀವನ ನಮ್ ಜೀವನದಲ್ಲಿ ಅಷ್ಟು ಕಳ್ಕೊಂಡಂಗ ನೆನಪಿರ್ಲ ಅದ್ ನಿಮಗೆ. ಹೌದಾ? ಹೊಸ ವರ್ಷ ಬರ್ತಾ ಇದೆ ಅಂದ್ರೆ ಅದ್ರ ಅರ್ಥ ಏನ್ ಹೇಳ್ರಿ? ಎಸ್, ನಮ್ಮ ಜೀವನದ ಹಂತಗಳು ಕಂಪ್ಲೀಟ್ ಆಗ್ಲಿಕ್ ಬರ್ತಾ ಇದಾವೆ ಅಂತಂದಂಗ. ತಲೆಯಲ್ಲಿ ಇರ್ಲಿ ನಿಮ್ಗೆ, ಮಾಡಿದ್ರೆ ಆಯ್ತು ಮುಂದೆ ಅನ್ಲಿಕ್ಕೆ ಹೋಗ್ಬೇಡಿ. ಇದರ ಅರ್ಥ ಏನ್ ಹೇಳ್ರಿ? ಈ ಹೊಸ ವರ್ಷಗಳು ಏನಪ್ಪಾ ಅಂದ್ರ ಸೊ ನಮ್ ಜೀವನದ ಹಂತಗಳು ಅಂದ್ರೆ ನಮ್ದು ಇಷ್ಟು ಕಂಪ್ಲೀಟ್ ಆಗ್ತಾ ಇದೆ ಅಂತಂದು ಎಚ್ಚರವನ್ನ ಕೊಡ್ತಾ ಇದಾವೆ. ಹಾಗಾದ್ರೆ ಉಳ್ದದ್ದ ದಿನಗಳೆಷ್ಟು, ಉಳ್ದದ ವರ್ಷಗಳೆಷ್ಟು, ನಾವ್ ಇರೋದು ಎಷ್ಟು ಇಲ್ಲಿ, ಹೌದಾ? ಸೊ ಅಲ್ಲಿಯವರೆಗೆ ನಾವು ಮಾಡ್ಲೇಬೇಕಲ್ರಿ ಏನಾದ್ರು, ಹೌದಾ? ಸೊ ನಾವು ಬದುಕಿದ್ದಾಗ ಏನ್ ಮಾಡ್ಬೇಕಪ್ಪ ಆತರ, ಸೊ ಏನಾದ್ರೂ ಒಂದು ಒಳ್ಳೆತನ, ಒಳ್ಳೆ ಒಂದು ಅಂಶಗಳನ್ನ ಕಲಿಬೇಕಾದ್ರೆ ಸೊ ಖಂಡಿತವಾಗಿ ಏನ್ ಮಾಡ್ಬೇಕಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಇವತ್ತಿನಿಂದ ತಾವುಗಳು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರ ಕನಸುಗಳನ್ನ ನೂರಾರು ಕಟ್ಲಿಕ್ಕೆ ಹೋಗ್ಬೇಡ್ರಿ, ಇಟ್ಕೊಳ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಮಾಡ್ಬೇಕಾಗಿರೋದು ಏನಪ್ಪಾ ಆತರ ಒಂದೇ ಒಂದು ಕನಸನ್ನ ಇಟ್ಕೊರ್ಬೇಕಾರ ಅಥವಾ ಕೆಲವೇ ಕನಸುಗಳನ್ನ ಇಟ್ಕೋರಿ. ಸೊ ನೀವು ಮಾಡ್ಬೇಕಾಗಿರೋದೇನಪ್ಪಾ ಅಂದ್ರ ಆ ಕೆಲವೇ ಕನಸುಗಳಲ್ಲಿ ನನಸನ್ನ ಮಾಡ್ಬೇಕಾದ್ರೆ ಸೊ ನಿರಂತರ ಪ್ರಯತ್ನ ಬಹಳ ಇಂಪಾರ್ಟೆಂಟ್ ನೆನ್ಪಿಟ್ಕೋರಿ. ನಿರಂತರ ಪ್ರಯತ್ನ ಇರಬೇಕು, ದೃಢ ಸಂಕಲ್ಪ ಇರಬೇಕು, ಛಲ ಇರಬೇಕು, ಹಠ ಇರಬೇಕು. ಸುಮ್ ಸುಮ್ನೆ ಮನಸ್ಸಿಗೆ ಬಂದಂಗ ಮಾಡ್ರೆ ನಡೆಯೋದಿಲ್ಲ ಸ್ನೇಹಿತರೆ, ನೆನ್ಪಿರ್ಲಿ ನಿಮಗೆ, ಹೌದಾ? ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವರ್ಷ ತಮ್ಮ ಜೀವನದಲ್ಲಿ ಒಳ್ಳೇದನ್ನ ಕೊಡ್ಬೇಕಾದ್ರೆ ಸೊ ನಿಮ್ಮಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಒಂದ್ ಸ್ವಲ್ಪ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ. ಯಾರ್ಯಾರು ಅದಂತಾರಲ್ಲ, ಅಜ್ಜ ಕಟ್ಟಿದ ಮನೆಯಲ್ಲಿ ಅಪ್ಪ ಇದ್ದ, ಅಪ್ಪ ಕಟ್ಟಿದ ಮನೆಯಲ್ಲಿ ಮಗ ಇದ್ದತ್ತ. ಸೊ ಸಾಧನೆನೇ ಇಲ್ಲ ಇಲ್ಲಿ. ನಾನು ಅನ್ನೋದೇನ ನಿಮ್ಮತನವನ್ನ ಏನಾದ್ರೂ ತೋರಿಸ್ರಿ. ಟೈಮ್ಗಳು ಬರ್ತಾ ಇದಾವ ಅಂದ್ರೆ ಅರ್ಥ ಏನ್ ಹೇಳ್ರಿ? ಸೊ ವರ್ಷಗಳು ಕಳೆದಂತೆ ಕಳೆದಂತೆ ನಮ್ಮ ಟೈಮ ಕಡಿಮೆ ಆಗ್ತಾ ಇದೆ ಅಂತಂದಾಗ ನೆನಪಿರ್ಲಿ ನಿಮ್ಗೆ. ಇದರ ಅರ್ಥ ನಾವು ದೊಡ್ಡವ್ರು ಆಗ್ತಾ ಇದ್ದಾವೆ ಅಂತಂದಂಗ, ಚಿಕ್ಕವರಲ್ಲ ನೀವು ಅನ್ಬೋದು, ಆಯ್ತಾ? ಸೊ ಹಾಗಾಗಿ ಬರ್ತಕ್ಕಂತ ವರ್ಷ ನಿಮ್ಮಲ್ಲಿ ಏನಾಗಿರ್ಬೇಕು ಹೇಳ್ರಿ, ಒಂದು ಕನ ಕೆಲವೊಂದು ಕನಸುಗಳನ್ನ ಇಟ್ಕೋರಿ, ಅದಕ್ಕೆ ಬೆನ್ನ ಹತ್ರಿ. ಒಂದಿನ ಮಾಡಿದ್ರಾಯ್ತು, ವಾರ ಮಾಡ್ರಾಯ್ತು, ಹತ್ತು ದಿನ ಮಾಡ್ರಾಯ್ತು, ತಿಂಗಳು ಮಾಡ್ರಾಯ್ತು, there is no use ಸ್ನೇಹಿತರೆ, ನೆನಪಿಟ್ಕೋರಿ. ಅದಕ್ಕೆ ನಾನು ಹೇಳಿದ ಫಸ್ಟಕ್ಕ ನಮ್ಮಲ್ಲಿ ಏನಿರ್ಬೇಕು, ಹಠ ಇರ್ಬೇಕು, ಮಾಡ್ತೇನೆ ಅನ್ನೋ ಛಲ ಇರಬೇಕು, ಮನಸ್ಸಿನ ಕಿಚ್ಚ ಅನ್ನೋದು ಇರ್ಬೇಕಲ್ಲ ಜನ. ಆ ಜನ ಬೈತಾರೆ, ಪದೇ ಪದೇ ಹೇಳ್ತಾರೆ ಅಂದ್ರೆ ಅದಕ್ಕೆ ಅರ್ಥ ಇರ್ಬೇಕಲ್ರಿ, ಅರ್ಥ ಇರ್ಬೇಕಲ್ರಿ. ಎಸ್, ಅರ್ಥ ಇರ್ಬೇಕಾದ್ರ ನಿಮ್ಮಲ್ಲೇ ನಿಮ್ಮಲ್ಲಿ ಏನಿರ್ಬೇಕಲ್ರಿ, ಮನಸ್ಸು ಗಟ್ಟಿ ಇರ್ಬೇಕು, ಮನಸ್ಸಿನ ಜೊತೆಗೆ ನಿರಂತರ ಪ್ರಯತ್ನ ಇರ್ಬೇಕು. ನಾನು ಹೇಳೋದಷ್ಟೇ, ನೀವು ಪ್ರತಿದಿನ ಪ್ರಯತ್ನ ಪಡ್ತಾ ಇದ್ರಂದ್ರ, ಪ್ರತಿದಿನ ಪರಿಶ್ರಮ ಪಡ್ತಾ ಇದ್ರಂದ್ರ ಸೊ ಖಂಡಿತವಾಗಿಯೂ ನಿಮ್ಮ ಸಾಧನೆ ಸಮೀಪ ಆಗ್ತಾ ಇದೆ, ನೆನಪಿರ್ಲಿ ನಿಮಗೆ. ಪದೇ ಪದೇ ಹೇಳುದು ಸರಿ ಅನ್ಸೋದಿಲ್ಲ, ಯಾಕಂದ್ರೆ ನಾವೆಲ್ಲ ಮನುಷ್ಯರು, ಹೌದಲ್ರಿ? ಸೊ ಮನುಷ್ಯರಿಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಒಂದು ಶ್ರೇಷ್ಠ ಜೀವಿ ಅಂತ ನಾವು ಕರಿತಾ ಇದ್ದಾವೆ. ಯಾಕ? ತಿಳುವಳಿಕೆ ಇದೆ, ಬುದ್ಧಿ ಇದೆ, ಹೌದಲ್ರಿ? ಸೊ ಎಲ್ಲವೂ ಇದೆ ನಮಗ. ಬಟ್ ನಾವು ನಮ್ಮ ಮಾತ ಕೇಳಂಗಿಲ್ಲ, ಬೇರೆಯವ್ರ ಮಾತು ನಮಗ್ ಕೇಳೋದ್ ಬೇಕಾಗಿಲ್ಲ ರೀ. ನಾನ್ ಹೇಳ್ದೇನ್ರಿ, ನಿಮ್ಮ ಮಾತು ನೀವು ತಿಳ್ಕೊರಿ. ಈ ವರ್ಷ ನೀವು ಗುರಿ ಇಟ್ಕೊಂಡಿರಿ, ಈ ವರ್ಷ ಕನಸು ಕಂಡಿದ್ದೀರಿ ಅಂದ್ರ ನೀವೇ ಇಟ್ಕೊಂಡಿರಲ್ರಿ, ನಿಮ್ ಮನಸ್ಸ ಹೇಳಿತ ಅನ್ಕೂಡ್ಲೆ. ಮತ್ತ ಆ ನಿಮ್ ಮನಸ್ಸಿನ ಮಾತು ನೀವು ಕೇಳಲಿಲ್ಲ ಅಂದ್ರ ಯಾರ ಮಾತು ಕೇಳಾರ? ಸೊ ಹಾಗಾಗಿ ದಯವಿಟ್ಟು ರಿಕ್ವೆಸ್ಟು, ನಿರಂತರ ಪರಿಶ್ರಮ ಇರ್ಲಿ, ನಿರಂತರ ಪ್ರಯತ್ನ ಇರ್ಲಿ. ಸೊ ಪ್ರಾಮಾಣಿಕವಾಗಿತ್ತಂದ್ರ ಖಂಡಿತ ನಿಮ್ಗೆ ಏನಾಗ್ತದಪ್ಪ ಅಂದ್ರ ಸೊ ಸಾಧನೆ ಅನ್ನುವಂತ ಫಲ ಸಿಕ್ಕೇ ಸಿಗ್ತೈತಿ. ಸೊ ನಿಮ್ ಜೊತೆ ಯಾವತ್ತು ನಮ್ಮ ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ ಇದ್ದೇ ಇರುತ್ತೆ ಅಂತ ಹೇಳ್ತಾ, ಎಸ್ ತಮಗೆ ಮತ್ತೊಮ್ಮೆ ಒಳ್ಳೇದಾಗ್ಲಿ, ಬರ್ತಕ್ಕಂತ ದಿನಗಳು ಒಳ್ಳೆಯ ಸುಖ ಶಾಂತಿ ನೆಮ್ಮದಿ ಆರೋಗ್ಯವನ್ನು ಕಾಪಾಡ್ಲಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ತಮಗೆಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಶುಭಾಶಯವನ್ನು ತಿಳಿಸ್ತಾ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ದಾರಿ ಸಿಗಲಿ ಅಂತ ಹಾರೈಸ್ತಾ ಇದ್ದೇವೆ. Thank you one and all.